ಏರ್ಗನ್ ಫೈರ್ ಆಗಿ ವಿದ್ಯಾರ್ಥಿಗೆ ಗಾಯ ಆಗಿದೆ. ಬಲೂನ್ಗೆ ಶೂಟ್ ಮಾಡುವಂಥ ಸಂದರ್ಭದಲ್ಲಿ ನಡೆದಿರುವಂತಹ ಅವಘಡ ಇದು. ವಿದ್ಯಾರ್ಥಿಯ ತಲೆಗೆ ಬಾಲ್ಸ್ ತಗುಲಿ ಗಾಯ ಆಗಿದೆ. ಪ್ರಾಣಾಪಾಯದಿಂದ ವಿದ್ಯಾರ್ಥಿ ಚರಣ್ ತೇಜ್ ಪಾರಾಗಿದ್ದಾನೆ. ಕಾಲೇಜು ಬಿಸ್ನೆಸ್ ಫೆಸ್ಟ್ ವೇಳೆ ನಡೆದಿರುವಂತಹ ಅವಘಡ ಇದು. ಆನೇಕಲ್ನ ಬಾಲ್ಡ್ವಿನ್ ಶಾಲೆಯಲ್ಲಿ ಈ ಒಂದು ಘಟನೆ ಆಗಿದೆ. ಗಾಯಾಳು ವಿದ್ಯಾರ್ಥಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ಮುಂದುವರಿತಾ ಇದೆ. ಅದೃಷ್ಟವಶಾತ್ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ ವಿದ್ಯಾರ್ಥಿ. ಬಲೂನ್ಗೆ ಏರ್ಗನ್ನಿಂದ ಶೂಟ್ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿಯ ಎಡವಟ್ಟು ಆಗಿದೆ. ವಿದ್ಯಾರ್ಥಿಯ ತಲೆಗೆ ಈ ಬಾಲ್ಸ್ ತಗುಲಿದೆ. ಕಾಲೇಜು ಬಿಸ್ನೆಸ್ ಫೆಸ್ಟ್ ಸಂದರ್ಭದಲ್ಲಿ ಆಗಿರುವಂಥ ಘಟನೆ ಇದು. ಏರ್ಗನ್ ಬಾಲ್ಸ್ ತಾಗಿ ವಿದ್ಯಾರ್ಥಿಯ ತಲೆಗೆ ಗಾಯ ಆಗಿದೆ. ಇದೆಲ್ಲ ಸಮಸ್ಯೆ ಆದರೂ ಕೂಡ, ಇದೆಲ್ಲ ಅವಘಡ ಆಗಿದ್ರೂ ಕೂಡ ಆ ಆಡಳಿತ ಮಂಡಳಿ ಯಾವುದೇ ರೀತಿಯಾಗಿ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿಲ್ಲ ಅಂತೆ. ಯಾವಾಗ ಪೋಷಕರಿಗೆ ಮಾಹಿತಿ ಹೋಗುತ್ತೆ, ಪೋಷಕರು ಬಂದು ಆ ಹುಡುಗನಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗಿದ್ದಾರೆ. ನಿನ್ನೆ ನಡೆದಿರುವಂಥ ಘಟನೆ ಇದು. ಬೆಂಗಳೂರು ಹೊರವಲಯದ ಆನೇಕಲ್ನ ಬಾಲ್ಡ್ ವಿನ್ ಶಾಲೆಯಲ್ಲಿ 8ನೇ ತರಗತಿಯ ವಿದ್ಯಾರ್ಥಿ ಚರಣ್ ಅಂತೇಳಿ ಗಾಯಗೊಂಡಿರುವಂಥ ವಿದ್ಯಾರ್ಥಿಯ ಹೆಸರು. ಬಲೂನ್ಗೆ ಏರ್ಗನ್ನಿಂದ ಶೂಟ್ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಅವಘಡ ಸಂಭವಿಸಿದೆ. ವಿದ್ಯಾರ್ಥಿಯ ತಲೆಗೆ ಬಾಲ್ಸ್ ತಗುಲಿದೆ. ಸೊ ಗಾಯ ಆದರೂ ಕೂಡ ವಿದ್ಯಾರ್ಥಿಯನ್ನ ಆಸ್ಪತ್ರೆಗೆ ಸೇರಿಸಿಲ್ಲ ಶಾಲಾ ಆಡಳಿತ ಮಂಡಳಿ. 2 ತಾಸು ಆದ ನಂತರ ಪೋಷಕರು ಬರ್ತಾರೆ. ಅಂದರೆ ಪೋಷಕರಿಗೆ ಮಾಹಿತಿ ಹೋಗುತ್ತೆ. ಆವಾಗ ಪೋಷಕರು ಬಂದು ಆ ಮಗುವನ್ನು ನೋಡಿ ಆ ಮಗುವಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗ್ತಾರೆ. ಇಷ್ಟೆಲ್ಲ ಆದರೂ ಕೂಡ ಪೊಲೀಸರಿಗೆ ಮಾಹಿತಿಯನ್ನು ಕೊಟ್ಟಿಲ್ಲ ಆಡಳಿತ ಮಂಡಳಿ. ಗಾಯಾಳು ವಿದ್ಯಾರ್ಥಿಗೆ ಖಾಸಗಿ ಆಸ್ಪತ್ರೆಯಲ್ಲಿ ಈಗ ಚಿಕಿತ್ಸೆ ಕೊಡಲಾಗ್ತಾ ಇದೆ. ಅದೃಷ್ಟ ಗಟ್ಟಿ ಇತ್ತು, ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ. ಈ ರೀತಿ ಎಡವಟ್ಟು ಆಗಿರುವಂಥದ್ದು ಯಾರದು ನಿರ್ಲಕ್ಷ್ಯದಿಂದ ಆಗಿರೋದು ಅಂತೇಳಿ ಕೇವಲ 8ನೇ ತರಗತಿಯ ವಿದ್ಯಾರ್ಥಿ ಚರಣ್ ದೊಡ್ಡ ಮಟ್ಟದಲ್ಲಿ ಗಾಯ ಆದರೂ ಕೂಡ ಆ ಆಡಳಿತ ಮಂಡಳಿ ಅಲ್ಲಿರುವಂಥ ಅಧಿಕಾರಿಗಳು ಯಾರೆಲ್ಲ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ರಲ್ಲ ಆವಾಗ ಅಲ್ಲೇ ಇರ್ತಾರೆ. ಆದರೂ ಕೂಡ ಆ ಹುಡುಗನಿಗೆ ಹಾಸ್ಪಿಟಲ್ಗೆ ಕರೆದುಕೊಂಡು ಹೋಗುವಂಥ ಕೆಲಸಕ್ಕೆ ಮುಂದಾಗಿಲ್ಲ. ಈ ರೀತಿ ಘಟನೆ ಆದಾಗ ಪೋಷಕರಿಗೆ ಮಾಹಿತಿಯನ್ನು ಕೊಡ್ತಾರೆ. ತಕ್ಷಣ ಪೋಷಕರು ಬರ್ತಾರೆ. ಆವಾಗ ಪೋಷಕರೇ ಆ ಹುಡುಗನನ್ನು ಕರ್ಕೊಂಡು ಹೋಗಿದ್ದಾರೆ. ಈಗ ಖಾಸಗಿ ಆಸ್ಪತ್ರೆಯಲ್ಲಿ ಚಿಕಿತ್ಸೆ ನೀಡಲಾಗ್ತಾ ಇದೆ. ಅದು 2 ಗಂಟೆ ಆದ ನಂತರ ಈ ರೀತಿ ಎಡವಟ್ಟು ಆಗಿ 2 ಗಂಟೆ ಆಗಿರುತ್ತೆ ಗಾಯ ಆಗಿ. ಆದರೂ ಕೂಡ ಅಲ್ಲಿರುವಂಥ ಆಡಳಿತ ಎಚ್ಚೆತ್ಕೊಂಡಿಲ್ಲ ಆಡಳಿತ ಮಂಡಳಿ. ಈ ರೀತಿಯ ನಿರ್ಲಕ್ಷ್ಯ ಯಾಕೆ ಅನ್ನೋದು ಈಗ ಪೋಷಕರು ಸಹಜವಾಗಿ ಪ್ರಶ್ನೆ ಮಾಡ್ತಾರೆ. ಇದೆಲ್ಲ ದೊಡ್ಡ ಮಟ್ಟದಲ್ಲಿ ಅವಘಡ ಆಗಿದ್ರೂ ಕೂಡ ತನ್ನ ಮಗುವಿಗೆ ಯಾಕೆ ಚಿಕಿತ್ಸೆಯನ್ನು ಕೊಡಲಿಲ್ಲ, ಯಾವ ಕಾರಣಕ್ಕಾಗಿ ಹೀಗಾಯಿತು ಅನ್ನೋದ್ರ ಬಗ್ಗೆ ಆ ಏನ್ಗರ್ ಫೈರ್ ಆಗಿ ಈ ರೀತಿಯಾಗಿ ಆ ವಿದ್ಯಾರ್ಥಿಗೆ ಗಾಯ ಆಗಿದೆ. ಈ ಬಗ್ಗೆ ಮತ್ತಷ್ಟು ಮಾಹಿತಿ ನೀಡ್ತಾರೆ ನಮ್ಮ ಪ್ರತಿನಿಧಿ ಮೂರ್ತಿ, ಫೋನ್ ಸಂಪರ್ಕದಲ್ಲಿದ್ದಾರೆ. ಮೂರ್ತಿ, ಯಾರ ಎಡವಟ್ಟಿನಿಂದ ಆಗಿರುವಂಥದ್ದು ಇದು? 2 ಗಂಟೆ ಆದರೂ ಕೂಡ ಆ ಮಗುವಿಗೆ ಹಾಸ್ಪಿಟಲ್ಗೆ ಯಾಕೆ ಕರ್ಕೊಂಡು ಹೋಗಿಲ್ಲ?
ನಿನ್ನೆ ಅಂದ್ರೆ ಶನಿವಾರ ನಿನ್ನೆ ವೀಕೆಂಡ್ ಇರೋದ್ರಿಂದ ಈ ಬಾಲ್ಡ್ವಿನ್ ಅಂದ್ರೆ ಆನೇಕಲ್ ಬಳಿ ಇರ್ತಕ್ಕಂತಹ ಪ್ರತಿಷ್ಠಿತ ಶಾಲೆ ಅಂತಾನೆ ಹೇಳ್ಬೋದು. ಬಾಲ್ಡ್ವಿನ್ ಸ್ಕೂಲ್ ನಲ್ಲಿ ಕಾಲೇಜು ವಿದ್ಯಾರ್ಥಿಗಳು ಯಾರಿದ್ದಾರೆ ಅವರು ಒಂದು ಬಿಸಿನೆಸ್ ಫೆಸ್ಟ್ ಅಂತ ಹೇಳಿ ಒಂದು ಕಾರ್ಯಕ್ರಮವನ್ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಆ ಕಾರ್ಯಕ್ರಮದಲ್ಲಿ ಹಲವಾರು ಗೇಮ್ಗಳನ್ನು ಕೂಡ ಒಂದು ವ್ಯವಸ್ಥೆ ಮಾಡಲಾಗಿರುತ್ತೆ. ಹಾಗಾಗಿ ಈ 8ನೇ ತರಗತಿ ವಿದ್ಯಾರ್ಥಿ ಚರಣ್ ತೇಜ್ ಏನಿರ್ತಾನೆ, ಆ ಒಂದು ಹುಡುಗ, ಆ ವಿದ್ಯಾರ್ಥಿ ಆ ಒಂದು ಗೇಮ್ಗಳನ್ನ ಆಡುವಂತ ಸಂದರ್ಭದಲ್ಲಿ ಎಲ್ಲಾ ಗೇಮ್ಗಳನ್ನ ಆಡಿರ್ತಾನೆ. ಅಲ್ಲಿ ಆ ಗೇಮ್ಗಳು ಆ ಒಂದು ಫೆಸ್ಟ್ ನಲ್ಲಿ ಬಲೂನ್ ಅನ್ನ ಆ ಒಂದು ಏರ್ ಗನ್ ಇಂದ ಫೈರ್ ಮಾಡುವಂತಹ ಒಂದು ಗೇಮ್ ಅನ್ನು ಕೂಡ ಆಯೋಜನೆ ಮಾಡಿರ್ತಾರೆ. ಆ ಒಂದು ಫೈರ್ ಮಾಡುವಂತಹ ವೇಳೆಯಲ್ಲಿ ಆ ಬಲೂನ್ ನ ಹಿಂದೆ ಒಂದು ಪೆಂಡಲ್ ಅನ್ನು ಕೂಡ ಹಾಕಿರ್ತಾರೆ. ಆ ಪೆಂಡಲ್ ನ ಹಿಂದೆ ಈ ಚರಣ್ ತೇಜ್ ಒಂದು ಏನ್ ತಿಂಡಿಯನ್ನ ತಿಂತಾ ಇರ್ತಕ್ಕಂಥದ್ದು. ಆ ಸಂದರ್ಭದಲ್ಲಿ ಯಾರೋ ಒಬ್ಬ ವಿದ್ಯಾರ್ಥಿ ಫೈರ್ ಮಾಡಿದಂತ ಸಂದರ್ಭದಲ್ಲಿ ಮಿಸ್ ಫೈರ್ ಆಗಿ ಆ ಪೆಂಡಲ್ ಅನ್ನ ದಾಟಿ ಆತನ ತಲೆಗೆ ಹೋಗಿ ಬೀಳ್ತಕ್ಕಂಥದ್ದು. ಆದ್ರೆ ಆ ಒಂದು ಸಾಮಾನ್ಯವಾಗಿ ಯಾರಾದ್ರೂ ಆ ಏರ್ ಗನ್ ಇಂದ ಫೈರ್ ಮಾಡುವಂತ ಸಂದರ್ಭದಲ್ಲಿ ಈ ಒಂದು ಬೇಳೆ ಕಾಳುಗಳಂತಹ ವಸ್ತುಗಳನ್ನ ಬಳಸ್ತಕ್ಕಂಥದ್ದು. ಆದ್ರೆ ಇವರು ಆ ಒಂದು ಇದರಲ್ಲಿ ಆ ಏರ್ ಗನ್ ಅಲ್ಲಿ ಆ ಒಂದು ಸೈಕಲ್ ನ ಬಾಲ್ಸ್ ಏನ್ ಬರ್ತದೆ ಆ ಬಾಲ್ಸ್ ಅನ್ನ ಬಳಸಿ ಆ ಒಂದು ಗೇಮ್ ನ ಆಯೋಜನೆ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಆ ಒಂದು ಆ ಬಾಲ್ಸ್ ಏನಿದೆ ಆ ಗನ್ನಿಂದ ಫೈರ್ ಆದಂತಹ ಬಾಲ್ಸ್ ಆತನ ತಲೆ ಹೋಗಿ ಬೀಳ್ತಕ್ಕಂಥದ್ದು. ಆದ್ರೆ ಅದೃಷ್ಟವಶಾತ್ ಆತನ ತಲೆ ಒಳಗಡೆ ಹೋದಂತಹ ಆ ಬಾಲ್ಸ್ ಏನಿದೆ ಅದು ತೀರಾ ಒಳಗಡೆ ಹೋಗಿರ್ಲಿಲ್ಲ. ಇನ್ನೊಂದ್ ಚೂರು ಅಂದ್ರೆ ಆ ಒಂದು ವೈದ್ಯರ ಹೇಳಿದ ಪ್ರಕಾರವಾಗಿ ಇನ್ನೊಂದು ಅರ್ಧ ಇಂಚು ಒಳಗಡೆ ಹೋಗಿದ್ರೆ ಕೂಡ ಆತನ ಸಣ್ಣ ಮೆದುಳಿಗೆ ತಾಕಿ ಆತನ ಪ್ರಾಣ ಪಕ್ಷಿನೇ ಹಾರಿ ಹೋಗ್ತಿತ್ತು ಅಂತ ಹೇಳ್ದು. ಆದ್ರೆ ಅದೃಷ್ಟವಶಾತ್ ಆ ರೀತಿ ಆಗ್ಲಿಲ್ಲ. ಹಾಗಾಗಿ ಅದಾಗಿಯೂ ಕೂಡ 2 ಗಂಟೆ ಆದ್ರೂ ಕೂಡ ಅವರು ಅಂದ್ರೆ ಶಾಲಾ ಆಡಳಿತ ಮಂಡಳಿ ಅವರ ಪೋಷಕರಿಗೆ ಇನ್ಫಾರ್ಮ್ ಮಾಡ್ತಕ್ಕಂಥದ್ದು. ಆದ್ರೆ ಅವರ ಪೋಷಕರು ಬಂದು ಅವರನ್ನ ಹಾಸ್ಪಿಟ್ಲ್ಗೆ ಕರ್ಕೊಂಡು ಹೋಗೋವರೆಗೂ ಕೂಡ ಇವರು ಆಡಳಿತ ಮಂಡಳಿ ತಲೆಯನ್ನ ಕೆಡಿಸ್ಕೊಳ್ಳೋದಿಲ್ಲ. ಪ್ರಥಮ ಚಿಕಿತ್ಸೆಯನ್ನು ಕೊಟ್ಟು ಅಲ್ಲೇ ಇರಿಸ್ಕೊಂಡಿರ್ತಕ್ಕಂಥದ್ದು. ಆ ನಂತರ ಪೋಷಕರು ಬಂದು ಆತನನ್ನ ಸ್ಥಳೀಯ ಆಸ್ಪತ್ರೆಗೆ ಹೋಗಿ ದಾಖಲು ಮಾಡಿದಾಗ ಎಕ್ಸ್ರೇ ಎಲ್ಲ ತೆಗೆದು ನೋಡಿದಾಗ ಈ ರೀತಿ ಒಳಗಡೆ ಬುಲೆಟ್ ಒಂದು ಬಾಲ್ಸ್ ಇದೆ, ಅದನ್ನ ತೆಗಿಬೇಕಾಗುತ್ತೆ, ಸರ್ಜರಿ ಮಾಡ್ಬೇಕು ಅಂತ ಹೇಳ್ತಕ್ಕಂಥದ್ದು. ಅದಾದ ನಂತರ ಅವರು ಅದು ಶಾಲಾ ಆಡಳಿತ ಮಂಡಳಿಗೆ ತಿಳಿಸಿದ್ರು ಕೂಡ ಅವರು ಕೂಡ ಏನು ತಲೆ ಕೆಡ್ಸ್ಕೊಂಡಿಲ್ಲ. ತಲೆ ಕೆಡ್ಸ್ಕೊಳ್ದೇನೆ ಅದಕ್ಕೆ ಖರ್ಚು ವೆಚ್ಚ ಅಥವಾ ಮತ್ತೊಂದನ್ನು ಕೂಡ ಏನು ತಲೆ ಕೆಡ್ಸ್ಕೊಳ್ದೇನೆ ಅವರು ಅವ್ರ ಪಾಡಿಗೆ ಅವ್ರು ಇರ್ತಕ್ಕಂಥದ್ದು. ಹಾಗಾಗಿ ಆ ಪೋಷಕರೇ ಅದಕ್ಕಾದಂತ ಖರ್ಚು ವೆಚ್ಚಗಳನ್ನ ಭರಿಸಿ ಆತನಿಗೆ ಆಪರೇಷನ್ ಮಾಡಿ ಸದ್ಯ ಪ್ರಾಣಾಪಾಯದಿಂದ ಆ ಬಾಲಕ, ಆ ವಿದ್ಯಾರ್ಥಿ ಬಚಾವಾಗಿರ್ತಕ್ಕಂಥದ್ದು. ಆದ್ರೆ ಎಲ್ಲ ಒಂದ್ ಕಡೆ ಈ ರೀತಿ ಫೆಸ್ಟ್ ಆಯೋಜನೆ ಮಾಡುವಂತ ಸಂದರ್ಭದಲ್ಲಿ ಅಲ್ಲೇ ಎಲ್ಲ ಒಂದ್ ರೀತಿಯ ಸೇಫ್ಟಿ ಪ್ರಿಕಾಷನ್ಸ್ ಅನ್ನು ಕೂಡ ತಗೋಬೇಕಾಗತ್ತೆ. ಯಾವುದೇ ರೀತಿಯ ಸೇಫ್ಟಿ ಪ್ರಿಕಾಷನ್ಸ್ ಕೂಡ ತಗೊಂಡಿರೋದಿಲ್ಲ. ಯಾರೋ ಒಬ್ರು ಆಯೋಜನೆ ಮಾಡ್ಕೊಂಡಿದ್ರೆ ಅವ್ರು ಮಾಡ್ಕೊಳ್ತಾರೆ ಬಿಡಿ ಅಂತೇಳಿ ತಾವು ಏನೋ ಗೊತ್ತಿಲ್ದಿರೋ ರೀತಿ ಶಾಲಾ ಆಡಳಿತ ಮಂಡಳಿ ಕೂಡ ಇರ್ತಕ್ಕಂಥದ್ದು. ಹಾಗಾಗಿ ಒಂದ್ ರೀತಿಯ ಇಲ್ಲಿ ಶಾಲಾ ಆಡಳಿತ ಮಂಡಳಿಯ ಬೇಜವಾಬ್ದಾರಿ ಎತ್ತು ಕಾಣುತ್ತೆ. ಹೇಮಕುಮಾರ್.
ಮೂರ್ತಿ, ಆಯೋಜಕರು ಏನಾದರೂ ರಿಯಾಕ್ಟ್ ಮಾಡಿದಾರಾ? ಯಾಕೆ ಹಿಂಗಾಯ್ತು, ಏನು ಎತ್ತ ಅನ್ನೋದ್ರ ಬಗ್ಗೆ?
ಖಂಡಿತ ಹೇಮ್ ಕುಮಾರ್, ಈ ವಿಚಾರವಾಗಿ ಮಾಧ್ಯಮದವರು ಶಾಲೆ ಹತ್ರ ಹೋದ್ರು ಕೂಡ ಶಾಲೆ ಆಡಳಿತ ಮಂಡಳಿ ಕೂಡ ಯಾರೂ ಕೂಡ ಅಲ್ಲಿ ಒಬ್ಬ ರಿಯಾಕ್ಟ್ ಆಗೋಕೆ ಯಾರು ಕೂಡ ಮುಂದೆ ಬರ್ಲಿಲ್ಲ. ಅಂದ್ರೆ ಮಾಧ್ಯಮದವ್ರನ್ನ ಗೇಟ್ ನ ಒಳಗಡೆನೂ ಕೂಡ ಬಿಡ್ಲಿಕ್ಕೆ ಅವರು ತಯಾರಿಲ್ಲ. ಘಟನೆ ಬಗ್ಗೆ ಯಾರು ಕೂಡ ಎಕ್ಸ್ಪ್ಲೇನ್ ಮಾಡಕ್ ತಯಾರಿಲ್ಲ. ಯಾಕೆಂತಂದ್ರೆ ನಮ್ದು ಪ್ರತಿಷ್ಠಿತ ಶಾಲೆ, ನಮ್ಗೆ ಇವತ್ತು ಭಾನುವಾರ ರಜಾ ಇದೆ, ಯಾರೂ ಇಲ್ಲ, ಎಲ್ಲ ಮನೇಲಿದ್ದಾರೆ, ನೀವು ನಾಳೆ ಬನ್ನಿ ಅಂತ ಹೇಳಿ ಕೂಡ ಒಂದ್ ರೀತಿ ಹಾರಿಕೆ ಉತ್ತರಗಳನ್ನ ಕೊಡ್ತಕ್ಕಂಥದ್ದು. ಇಲ್ಲ ಆ ಸ್ಪಾಟ್ ಅನ್ನಾದ್ರೂ ನಾವು ಶೂಟ್ ಮಾಡ್ಕೊಳ್ತೀವಿ, ಏನಾಯ್ತು ಎತ್ತಾಯ್ತು ಹೇಳಿ ಅಂತಂದ್ರು ಕೂಡ ಅವರು ಆ ಒಂದು ಇನ್ಸಿಡೆಂಟ್ ಇಂದ ನುಣುಸ್ಕೊಳ್ಳೋಕೆ ಎಷ್ಟೆಲ್ಲ ಪ್ರಯತ್ನ ಪಡ್ಬೇಕು ಅಷ್ಟೆಲ್ಲ ಪ್ರಯತ್ನ ಕೂಡ ಶಾಲಾ ಆಡಳಿತ ಮಂಡಳಿ ಮಾಡಿರ್ತಕ್ಕಂಥದ್ದು. ಹಾಗಾಗಿ ಆ ಪೋಷಕರಿಗೂ ಕೂಡ ಕರೆ ಮಾಡಿದಂತ ಸಂದರ್ಭದಲ್ಲಿ ಪೋಷಕರು ಕೂಡ ಅವರ ಫೋನ್ ಕೂಡ not reachable ಆಗಿರ್ತಕ್ಕಂಥದ್ದು. ಒಂದು ರೀತಿಯ ಮೂಲಗಳ ಪ್ರಕಾರ ಪೋಷಕರನ್ನು ಕೂಡ ಶಾಲಾ ಆಡಳಿತ ಮಂಡಳಿಯವರು ಕೂಡ ಎದುರಿಸಿನೋ ಅಥವಾ ಫೋನ್ ಮುಖಾಂತರ ಮಾತಾಡಿನೋ ಕೂಡ ನೀವು ಯಾರು ಮೀಡಿಯಾ ಮಾಧ್ಯಮದ ಬಳಿ ಹೋಗ್ಬಾರ್ದು ಅಥವಾ ಪೊಲೀಸ್ ಕಂಪ್ಲೇಂಟ್ ಅನ್ನು ಕೊಡಬಾರ್ದು ಅಂತ ಹೇಳಿ ಕೂಡ ಅವ್ರಿಗೆ ತಾಕೀತ್ ಮಾಡಿದ್ದಾರೆ ಅಂತ ಹೇಳಿ ಕೂಡ ಮೂಲಗಳ ಮಾಹಿತಿ ಪ್ರಕಾರ ಗೊತ್ತಾಗಿರ್ತಕ್ಕಂಥದ್ದು ಶ್ಯಾಮ್ ಕುಮಾರ್. ಹಾಗಾಗಿ ಇಲ್ಲಿ ಅಬ್ಸಲ್ಯೂಟ್ ಶಾಲಾ ಆಡಳಿತ ಮಂಡಳಿಯ ಬೇಜವಾಬ್ದಾರಿತನ ಇದೆ ಅಂತ ಹೇಳಿ ಕೂಡ ಎತ್ ಕಾಣ್ತಾ ಇರ್ತಕ್ಕಂಥದ್ದು. ಹಾಗಾಗಿ ಇವರೆಲ್ಲ ನುಣುಚ್ಕೊಳ್ತಾ ಇದಾರೆ ಅನ್ನೋದು ಕೂಡ ಎತ್ ಕಾಣಿಸ್ತಾ ಇರ್ತಕ್ಕಂಥದ್ದು Hem Kumar.
Yes, okay, thank you Murthy ನಿಮ್ಮೆಲ್ಲ ಡೀಟೇಲ್ಸ್ಗಾಗಿ. ಎಸ್, ನೋಡಿ ಯಾವ ರೀತಿಯಾಗಿ ಆಡಳಿತ ಮಂಡಳಿಯ ಎಡವಟ್ಟಿನಿಂದಾಗಿ ಆಗಿರುವಂಥ ಅವಘಡ ಅಂತೇಳಿ. ಅದೃಷ್ಟ ಗಟ್ಟಿಯಾಗಿತ್ತು, ಪಾಪ ವಿದ್ಯಾರ್ಥಿ ಬಚಾವಾಗಿದ್ದಾನೆ. ಈ ರೀತಿಯಾಗಿ ಮಿಸ್ ಫೈರ್ ಆಗಿ ವಿದ್ಯಾರ್ಥಿಗೆ ಗಾಯ ಆಗಿರುವಂಥದ್ದು, ಇದು ಮುಂಜಾಗ್ರತಾ ಕ್ರಮವನ್ನು ತೆಗೆದುಕೊಳ್ಬೇಕಾಗತ್ತೆ. ಏನೆಲ್ಲ ಆಗುತ್ತೆ, ಏನಾದರೂ ಅನಾಹುತ ಆದರೆ ಏನು ಮಾಡಬೇಕು ಅನ್ನೋದ್ರ ಬಗ್ಗೆ. ಆ ವಿದ್ಯಾರ್ಥಿಗೆ ಗಾಯ ಆಗಿ 2 ಗಂಟೆ ಆದರೂ ಕೂಡ ಯಾವುದೇ ರೀತಿಯಾಗಿ ಚಿಕಿತ್ಸೆ ಕೊಡದೆ ಹಾಸ್ಪಿಟಲ್ಗೆ ಕರ್ಕೊಂಡು ಹೋಗದೆ ಅಲ್ಲಿನ ಕೂರಿಸಿದ್ರಲ್ಲ, ಇದು ದೊಡ್ಡ ತಪ್ಪು, ಇದು ಅಪರಾಧ ಆಗತ್ತೆ. ಆಮೇಲೆ ಆಡಳಿತ ಮಂಡಳಿ ಏನು ಕಾರ್ಯಕ್ರಮ ಆಯೋಜನೆ ಏನು ಮಾಡಿದ್ರಲ್ಲ, ಅವ್ರು ಇದುವರೆಗೆ ಯಾವುದೇ ರೀತಿಯಾಗಿ ರಿಯಾಕ್ಟ್ ಮಾಡೇ ಇಲ್ಲ ಅಂತೆ. ಯಾಕಾಯಿತು ಏನು ಎತ್ತ ಅನ್ನೋದ್ರ ಬಗ್ಗೆ ಪೋಷಕರು ಅದನ್ನೇ ಹೇಳ್ತಾ ಇರೋದು. ಇನ್ನು 2 ಗಂಟೆಗಳ ಕಾಲ ಹೆಂಗೆ ಇರಿಸ್ಕೊಂಡಿದ್ರಿ ಅಂತ ನಮಗಾದರೂ ಮಾಹಿತಿ ಕೊಡಬಹುದಾಗಿತ್ತಲ್ಲ ಅಂತ. 2 ಗಂಟೆ ಆದ ನಂತರ ಪೋಷಕರಿಗೆ ಮಾಹಿತಿ ಹೋಗುತ್ತೆ, ಆವಾಗ ಪೋಷಕರು ಬಂದು ಆ ವಿದ್ಯಾರ್ಥಿಗೆ ಕರ್ಕೊಂಡು ಹೋಗಿರುವಂಥದ್ದು. ಇನ್ನು ಈ ಬಗ್ಗೆ ಮಾತನಾಡೋದಕ್ಕೆ ನಮ್ಮ ಜೊತೆಗೆ ಸಾಮಾಜಿಕ ಕಾರ್ಯಕರ್ತರಾಗಿರುವಂಥ ಪುರುಷೋತ್ತಮ ಅವರು ಇದ್ದಾರೆ. ಪುರುಷೋತ್ತಮ ಅವರು ನಮಸ್ಕಾರ. ಇದು ಯಾರ ಎಡವಟ್ಟು ಅಂತ ಅನಿಸ್ತಾ ಇದೆ ನಿಮಗೆ?
ನಮಸ್ತೆ
ಯಾಕೆ ಈ ರೀತಿಯಾಗಿ ವಿದ್ಯಾರ್ಥಿಗಳನ್ನು ಬಳಸ್ಕೋತಾರೆ ಅಂತೇಳಿ ಮುಂಜಾಗ್ರತಾ ಕ್ರಮ ಇಲ್ಲದೆ ಆ ವಿದ್ಯಾರ್ಥಿಗೆ ಗಾಯ ಆದರೂ ಕೂಡ 2 ಗಂಟೆಗಳ ಕಾಲ ಆತನಿಗೆ ಚಿಕಿತ್ಸೆ ಇಲ್ಲದೆ ಹೇಗೆ ಇರಿಸ್ಕೊಂಡಿದ್ರು ಅಂತ?
ಸರ್, ಈಗ ಖಾಸಗಿ ಶಾಲೆಗಳಲ್ಲಿ ಬರೀ ದುಡ್ಡು ಮಾಡೋದಷ್ಟೇ ಅವರ ಒಂದು ಗುರಿ ಆಗ್ಬಿಟ್ಟಿದೆ. ವಿದ್ಯಾರ್ಥಿ ಏನಾದ್ರೂ ಪರವಾಗಿಲ್ಲ, ಅವ್ರು ದುಡ್ಡು ಮಾಡ್ಕೊಂಡು ನೆಮ್ಮದಿಯಾಗಿರ್ಬೇಕನ್ನೋಂಥದ್ದು ಅವ್ರ ಮೊದಲ ಅಜೆಂಡಾ. ಈ ಚರಣ್ ತೇಜ್ ಅನ್ನೋರ್ಗೆ ಪಾಪ ಅಲ್ಲಿ ಏರ್ ಬುಲೆಟ್ ತಾಕಿ ಆಮೇಲೆ ಇವರು ಒಂದು ಏನು ಬಲೂನ್ ಅದನ್ನ ಸಂಬಂಧಪಟ್ಟಂಗೆ ಬಲೂನ್ ಹೊಡೆಯುವಂತ ಅದು ಅಲ್ಯೂಮಿನಿಯಂ ಸಂಬಂಧಪಟ್ಟದ್ದು ಬಳಸ್ಬಿಟ್ಟಿದ್ದಾರೆ. ಆದ್ರೆ ಅವ್ರು ಬಳಸೋದಕ್ಕೆ ಹೆಂಗ್ ಅವಕಾಶ ಕೊಟ್ರು ಸ್ಕೂಲ್ ಅವರು? ಅದೊಂದು ಇವರು ಬೇಜವಾಬ್ದಾರಿತನ. ಆಮೇಲೆ ಇವರು ಒಂದು ಸ್ಕೂಲು ಕಾಲೇಜು ಒಳಗಡೆ ಏನಾದ್ರು ಅವ್ರ ಪ್ರಿಮಿಸಸ್ ಅಲ್ಲಿ ಏನಾದ್ರು ಘಟನೆ ನಡೆದ್ರೆ ಅವರೇ ಅದಕ್ಕೆ ಜವಾಬ್ದಾರಿ ಇರ್ಬೇಕಾಗುತ್ತೆ. ಆದ್ರೆ ಅವ್ರ ತಾಯಿ ತಂದೆ ಬರೋವರೆಗೂ ವೆಯ್ಟ್ ಮಾಡಿ ಅವ್ರು ಕರ್ಕೊಂಡೋಗಿ ಅಲ್ಲಿಂದ ಸ್ಕೂಲ್ಗೂ ಒಂದು ಹಂಸ ಆಸ್ಪತ್ರೆ ಅಂತ ಹೇಳಿ ಅತ್ತಿಬೆಲೆನಲ್ಲಿ ಸೇರಿಸಿದ್ದಾರೆ. ಅಲ್ಗೂ ಅಲ್ಗೂ 10 ಕಿಲೋಮೀಟರ್ ದೂರ ಇದೆ. ಅಲ್ಲಿ ಬಂದಿರೋದೇ 2 ಗಂಟೆ ಲೇಟು. ಆದ್ರೆ ಅತ್ತಿಬೆಲೆಯಲ್ಲಿ ಅಂತ ಹಾಸ್ಪಿಟ್ಲ್ ಸೇರಿಸಿದ್ದಾರೆ. ಅದು ಅವ್ರ ಪೇರೆಂಟ್ಸ್ ಬಂದು ಮತ್ತೆ ಸ್ಕೂಲ್ ಜವಾಬ್ದಾರಿ ಏನು, ಫೀಸ್ ಕಟ್ಕೊಂಡು ಇವರು ಬಿಲ್ಡಿಂಗ್ ಬಿಲ್ಡಿಂಗ್ ಕಟ್ಕೊಂಡು ಇವ್ರು ಆರಾಮಾಗಿ ದುಡ್ಡು ಮಾಡೋದ ಇವ್ರ ಜವಾಬ್ದಾರಿ? ಬಹಳ ಬೇಜವಾಬ್ದಾರಿ ತರ ಅಂತ ನ್ಯೂ ಬಾಲ್ಡ್ವಿನ್ ಸ್ಕೂಲ್ ಅವರು ನಡ್ಕೊಂಡಿದ್ದಾರೆ. ಅದಕ್ಕೆ ಬೆಲೆ ತರಬೇಕಾಗುತ್ತೆ. ಆಮೇಲೆ ಈ ತರದ ಘಟನೆ ಆದಾಗ ಇಮಿಡಿಯೇಟ್ ಆಗಿ ಪೊಲೀಸ್ ಅವ್ರಿಗೆ ಇಂಟಿಮೇಷನ್ ಮಾಡ್ಬೇಕು. ಆಮೇಲೆ ಪೊಲೀಸ್ ಅವರು ಕೂಡ ಈ ವಿಷಯ ಗೊತ್ತಾಗಿದೆ, ಗೊತ್ತಾಗಿ ಕೂಡ ಸುಮೋಟೋ ಕೇಸ್ ಆದ್ರೂ ರಿಜಿಸ್ಟರ್ ಮಾಡ್ಬೇಕು ಪೊಲೀಸರು. ಇಲ್ಲಿ ಪೊಲೀಸರು ಮತ್ತೆ ಈ ಕಾಲೇಜಿನ ಸ್ಕೂಲ್ನ ಆಡಳಿತ ಮಂಡಳಿ ಶಾಮೀಲಾಗಿ ಈ ಘಟನೆಯನ್ನ ಮುಚ್ಚಿಡೋದಕ್ಕೆ ಟ್ರೈ ಮಾಡ್ತಾ ಇದ್ದಾರೆ. ಇದುವರೆಗೂ ಕೂಡ ನಿಮ್ಮ zee news ಚಾನೆಲ್ ಮೊದಲನೇದಾಗಿ ಬಹುಶಃ ನ್ಯೂಸ್ ಪ್ರಸಾರ ಆಗ್ತಾ ಇರೋದು ಅಂತ ಅನ್ಸುತ್ತೆ ನನಗೆ. ಒಬ್ಬ ವಿದ್ಯಾರ್ಥಿ ಸಾವು ಬದುಕಿನಲ್ಲಿ ಹೋರಾಟ ಮಾಡ್ತಾ ಇರ್ಬೇಕಂದ್ರೆ ಇವರು ಪೇರೆಂಟ್ಸ್ ಬರ್ಲಿ ಅಂತ ಹೇಳಿ ಕಾಯ್ಕೊಂಡು ಕುತ್ಕೊಳ್ಳುವಂತ ಬೇಜವಾಬ್ದಾರಿತನ ಇದೆಯಲ್ಲ, ಬಹಳ ವಿಷಾದ ವ್ಯಕ್ತಪಡಿಸ್ತೀನಿ. ಈ ತರದ್ದು ಒಂದು ಎಜುಕೇಶನ್ ಸಿಸ್ಟಮ್ ಅಲ್ಲಿ ಹೆಂಗೆ ಇವರು ಬರೀ ಪೇರೆಂಟ್ಸ್ ಮೇಲೆ ಹಾಕಕ್ ಸಾಧ್ಯ? ಸ್ಕೂಲ್ ಒಳಗಡೆ ನಡೆದಿರೋ ಘಟನೆನ ಇವ್ರ ಪೇರೆಂಟ್ಸ್ ಮೇಲೆ ಹಾಕ್ತಾರೆ. ಆಮೇಲೆ ಫಸ್ಟ್ ಏಡ್ ಇಟ್ಕೊಂಡು ಅವ್ರನ್ನ ಫಸ್ಟ್ ಹಾಸ್ಪಿಟಲ್ ಸೇರ್ಸ್ಬೇಕು. ಆನೇಕಲ್ಲಲ್ಲಿ ಸಫಿಸ್ಟಿಕೇಟೆಡ್ ಇರುವಂತ ಹಾಸ್ಪಿಟಲ್ ಇದ್ದಾವೆ. ಇವ್ರು ಇಲ್ಲಿ ಸೇರಿಸ್ಬಿಟ್ರೆ ಇಲ್ಲಿ ಜನಕ್ಕೆ ಗೊತ್ತಾಗ್ಬಿಡುತ್ತೆ ಇದು ಯಾರು ಏನು ಅನ್ನೋ ತಂದ್ಬಿಟ್ಟು ಅತ್ತಿಬೆಲೆ ಬೇರೆ ಹೋಬ್ಳಿಗ್ ತಗೊಂಡೋಗಿ ಅಲ್ಲಿ ಸೇರ್ಸ್ಕೊಳ್ಳಿ ಅಂತ, ಅಲ್ಲಿ ಚಿಕಿತ್ಸೆ ಪಡ್ಕೊಳ್ಳಿ ಅಂತ ಹೇಳುವಂತದ್ದು ಇದೆಯಲ್ಲ, ಇದನ್ನ ಬಹಳ ಖಂಡನೀಯ. ಇದಕ್ಕೆ ಸ್ಕೂಲ್ನ ಮ್ಯಾನೇಜ್ಮೆಂಟ್ ಅವರು ಬೆಲೆ ತೆರಬೇಕಾಗುತ್ತೆ ಸರ್.
ಸರ್, ನೀವು ಘಟನಾ ಸ್ಥಳಕ್ಕೆ ಹೋಗಿದ್ರಾ ಈ ಘಟನೆ ಆದ್ಮೇಲೆ?
ಘಟನಾ ಸ್ಥಳಕ್ಕೆ ಅಲ್ಲ, ಇಲ್ಲಿ ನಾವು ಸ್ಟೇಷನ್ ಹತ್ರ ಬೇರೆ ಯಾವ್ದೋ ವಿಚಾರಕ್ಕೆ ಬಂದ್ವಿ. ಸ್ಟೇಷನ್ ಹತ್ರ ಈ ವಿಷಯ ಮಾತಾಡ್ತಾ ಇದ್ದಾರೆ. ಸ್ಟೇಷನ್ ಹತ್ರ ಮಾತಾಡ್ತಾ ಇದ್ದಾರೆ. ಇನ್ನು ಘಟನೆ ಅಲ್ಲಿ ನಡೆದು ಇನ್ನೊಂದು ಏನಾಗಿದೆ ಅನ್ನೋದನ್ನ ಇನ್ನೆಷ್ಟು ಊಹೆ ಮಾಡ್ಕೊಳ್ಳಿ ನೋಡಿ. ಇಡೀ ತಾಲೂಕು ವಿಷಯ ಗೊತ್ತಾಗಿದೆ, ಪೊಲೀಸವ್ರಿಗೆ ಗೊತ್ತಾಗಿಲ್ಲ, ಪ್ಲಸ್ ಆಡಳಿತ ಮಂಡಳಿ ಗೊತ್ತಾಗಿಲ್ಲ. 2 ಅವರ್ ಇಡೀ ತಾಲೂಕು ವಿಷಯ ಗೊತ್ತಾಗಿದೆ ಸರ್. ಆದ್ರೆ ಇವರು ಸ್ಕೂಲ್ ಅವರು ಆ ಮಗುನ ಕನಿಷ್ಠ ಸೌಜನ್ಯಕ್ಕಾದ್ರೂ ಒಂದು ಸ್ಥಳೀಯವಾಗಿ ಹಾಸ್ಪಿಟಲ್ ಸೇರ್ಸ್ಬೋದಾಗಿತ್ತಲ್ಲ. ಅವ್ರೇನಾದ್ರೂ ಪ್ರಾಣ ಹಾನಿ ಆಗ್ಬಿಟ್ಟಿದ್ರೆ ಯಾರು ಸರ್ ಜವಾಬ್ದಾರಿ? ಸ್ಕೂಲ್ ಅವ್ರ ಏನಾದ್ರು ಜವಾಬ್ದಾರಿ? ಅವರು ತಂದೆ ತಾಯಿ ಎಷ್ಟು 5ನೇ ಕ್ಲಾಸ್ ಮಗು ಸತ್ತೋಗ್ಬಿಟ್ಟಿದ್ರೆ ಯಾರು ಅದಕ್ಕೆ ಹೊಣೆ ಆಗ್ತಾ ಇದ್ರು?
S S okay ಹೌದು.
ಬಹಳ ಬೇಜಾರಿನ ವಿಚಾರ ಸರ್. ಈ ಖಾಸಗಿ ಈ ಶಾಲೆಗಳಲ್ಲಿ ಅವರು ಪ್ರತಿಷ್ಠೆಗೋಸ್ಕರ ಈ ತರದ ಘಟನೆಗಳನ್ನ ಮುಚ್ಚಿಡೋದು, ಮತ್ತೆ ಇವ್ರನ್ನ ಅವ್ರ ಹೆಲ್ತ್, ಅವ್ರ ಶಿಕ್ಷಣ ಮಾತ್ರ ಅವ್ರಿಗೆ ಮಾರ್ಕ್ಸ್ ತಗೊಂಡು ಅಥವಾ ಅವ್ರ ಪ್ರತಿಷ್ಠೆ ಪಬ್ಲಿಕ್ ಅಲ್ಲಿ ಯಾವುದೇ ಡ್ಯಾಮೇಜ್ ಆಗ್ಬಾರ್ದು.
ಎಸ್
ಈ ತರ ಘಟನೆ ಆದಾಗ ಅವ್ರನ್ನ ಕ್ಷೇಮವಾಗಿ ಒಂದು ಆಸ್ಪತ್ರೆಗೆ ಸೇರ್ಸುವಂತ ಒಂದು ಸೌಜನ್ಯಕ್ಕಾದ್ರೂ ಮತ್ತೆ 2 ಅವರ್ ವೇಟ್ ಮಾಡಿದ್ದಾರೆ.
ಎಸ್
ಮತ್ತೆ ಅವ್ರು ಎತ್ಕೊಂಡೋಗಿ ಇಲ್ಲಿ ಸ್ಥಳೀಯವಾಗಿ ಸೇರ್ಸ್ಬೇಡಿ, ಇನ್ನೊಂದ್ ಕಡೆ ಸೇರ್ಸಿ ಅನ್ನುವಂಥದ್ದು ಇದೆಯಲ್ಲ, ನಾವು ನಿಜವಾಗ್ಲೂ ಊಹೆ ಮಾಡ್ಕೊಳಕ್ಕೂ ಸಾಧ್ಯ ಇಲ್ಲ ಸರ್.
ಹ್ಞೂ
ಇನ್ನೊಂದು ನನ್ಗೆ ಅದು ತಿಳಿದುಕೊಂಡಿದ್ದೀನಿ, ಒಂದು ಅರ್ಧ ಇಂಚ್ ಏನಾದ್ರು ಒಳಕ್ ಹೋಗ್ಬಿಟ್ಟಿದ್ರೆ ಅದು ಈ ಟೈರ್ಗಳಲ್ಲಿ ಗುಂಡು ಬರುತ್ತಲ್ಲ ಸರ್, ಆ ಗುಂಡನ್ನು ಬಳಸಿ ಬಲೂನ್ ಹೊಡೆದಿದ್ದಾರೆ.
ಹ್ಞೂ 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 ಹ್ಞೂ
ಆಕ್ಚುಲಿ ಕಾಳುಗಳನ್ನ ಬಳಸಿ ಬಲೂನ್ ಹೊಡಿಬೇಕಾಗಿತ್ತು.
ಹ್ಞೂ
ಆ ಟೈರ್ಗಳಲ್ಲಿ ಬರುತ್ತಲ್ಲ ಗುಂಡುಗಳು, ಅದನ್ನು ಬಳಸಿ ಹೊಡೆದಿದ್ದಾರೆ.
ಹ್ಞೂ
ಆಮೇಲೆ ಅದೇನ್ ಶಾಮಿಯಾನ ಇಂದ ಹೊರಗಡೆ ಇರುವಂತ ವಿದ್ಯಾರ್ಥಿಗೆ, ಶಾಮಿಯಾನ ಹಿಂದ್ಗಡೆ ಇರುವಂತ ವಿದ್ಯಾರ್ಥಿಗೆ ತಗುಲಿ ಅವನ್ ತಲೆ ಒಳಗಡೆ ಹೋಗಿ ಇದೆ ಅಂತಂದ್ರೆ, ಇವರು ಈಗ ಏನೋ ವಿದ್ಯಾರ್ಥಿ ಪ್ರಾಣಾಪಾಯದಿಂದ ಪಾರಾಗಿದ್ದಾನೆ, ಆದ್ರೆ ಈ ಸ್ಕೂಲ್ ಅವರು ಎಷ್ಟು ಬೇಜವಾಬ್ದಾರಿತನ ಮಾಡಿದಾರೆ ಅನ್ನೋದು ಜನಕ್ಕೆ ಗೊತ್ತಾಗ್ಬೇಕು ಸರ್.
ಎಸ್ ಓಕೆ. ನೋಡೋಣ ಸರ್, ಶಾಲೆ ಆಡಳಿತ ಮಂಡಳಿ ಇದಕ್ಕೆ ಯಾವ ರೀತಿಯಾಗಿ ರಿಯಾಕ್ಟ್ ಮಾಡುತ್ತೆ ಅಂತ ಹೇಳಿ. Thank you sir, thank you very much Zee Kannada ಜೊತೆ ಮಾತನಾಡಿದ್ದಕ್ಕೆ.
Thank you, thank you.